ಹುಚ್ಚು ನಾಯಿಯೊಂದು 8 ಮಂದಿಗೆ ಕಚ್ಚಿ ಗಾಯಗೊಳಿಸಿರುವ ಘಟನೆ ಉಡುಪಿ ನಗರ ಮಾರುತಿ ವಿಥಿಕಾದಲ್ಲಿ ನಡೆದಿದೆ. ತೀರಾ ಬಸವಳಿದ ಸ್ಥಿತಿಯಲ್ಲಿದ್ದ ಈ ನಾಯಿಯು ರಸ್ತೆಯಲ್ಲಿ ಹೋಗುವಾಗ ಎದುರಿಗೆ ಸಿಕ್ಕಿದವರೆಲ್ಲರಿಗೂ ಕಚ್ಚಿಕೊಂಡು ಹೋಗಿದೆ. ಕೆಲವರ ಕಾಲಿನ ಮಾಂಸ ಕೂಡ ಕಚ್ಚಿ ತಿಂದಿದೆ ಎನ್ನಲಾಗಿದೆ. ಗಾಯಗೊಂಡ ಎಲ್ಲರೂ ಉಡುಪಿ ಜಿಲ್ಲಾಸ್ಪತ್ರೆಗೆ ತೆರಳಿ ಹೊರ ರೋಗಿಗಳಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಸ್ಥಳೀಯವಲ್ಲದ ಎಲ್ಲಿಂದಲೋ ಬಂದ ಈ ನಾಯಿ ಹುಚ್ಚು ಹಿಡಿದಿರುವುದನ್ನು ಸ್ಥಳೀಯರು ಗಮನಿಸಿದ್ದಾರೆ. ಹಲವು ಮಂದಿಗೆ ಕಚ್ಚಿ ಕಚ್ಚಿ ತೀರಾ ಸುಸ್ತಾದ ಈ ನಾಯಿಯು ಉಡುಪಿಯ ನಾರ್ತ್ ಶಾಲೆಯ ಆವರಣದಲ್ಲಿ ಬಂದು ಬಿದ್ದಿರುವುದನ್ನು ಸಾರ್ವಜನಿಕರು ಗುರುತಿಸಿದ್ದಾರೆ. ಈ ಕುರಿತು ಕೂಡಲೇ ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಸಂಚಾಲಕ Nithyananda Volakadu ಅವರಿಗೆ ಮಾಹಿತಿ ನೀಡಿದರು. Nithyananda Volakadu ತಕ್ಷಣ ನಗರಸಭೆ ಪೌರಾಯುಕ್ತ ರಾಯಪ್ಪ ಹಾಗೂ ಪ್ರಾಣಿ ದಯಾ ಸಂಘದವರಿಗೆ ಈ ವಿಚಾರವನ್ನ ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಪೌರಾಯುಕ್ತರು ಹಾಗೂ ಪ್ರಾಣಿ ದಯಾ ಸಂಘದ ಮಂಜುಳಾ ಹಾಗೂ ಪೃಥ್ವಿ ಪರಿಶೀಲನೆ ನಡೆಸಿದರು. ಪಶು ವೈದ್ಯರನ್ನ ಕರೆಸಿ ನಾಯಿಗೆ ಚುಚ್ಚುಮದ್ದು ನೀಡಲಾಯಿತು.
ಏನಂತೆ ಸೈಕಲ್ ಬಸ್ ಒಂದು ಒಂದು ಸಂಸ್ಕೃತ ಕಾಲೇಜಲ್ಲಿ ಮಿತ್ತು ಬರ್ನಾನೆ ಬಡ್ಕ ಬಸ್ ಪಸೆಡ್ನಿ ನಾಯಿ ಬಸ್ ಬಿತ್ತು ಬಿತ್ತದು ನಾಯಿ ಎನ್ನ ಮಾಸವನ್ನು ತಿನ್ನೊಂದುಂಡು. ಏನಾಲ್ಬೋಡು ಪ್ರತಿ ಚಾನಲ್ ಬರೀ ಅಜೆಂಡ ಒಂಜಿ ನಿತ್ಯರು ಪೋಂಡು ಸಾರ್ದಾಗ ಪೂರ ಪೂರ್ತಿ ಅಲ್ಲೊಂದು ಯಾತ್ರ ನಿತ್ಯರು ಉಂಟು ರಸ್ತೆ ಏನು.
ನನ್ನ ಹೆಸರು ಪವನ್ ಪೈ. ನಾನು ಕೋಟೇಶ್ವರದಿಂದ ಬಂದದ್ದು. ನಾನು ಉಡುಪಿಯಲ್ಲಿ ಸರ್ವಿಸ್ ಬಸ್ ಸ್ಟ್ಯಾಂಡಿಗೆ ಅಲ್ಲಿ ನಡ್ಕೊಂಡು ಹೋಗುವಾಗ ನನಗೆ ಒಂದು ಹುಚ್ಚು ನಾಯಿ ಕಚ್ಚಿದೆ. ಸುಮಾರು ಜನಕ್ಕೆ ಕಚ್ಚಿದ ನಾಯಿ ನನಗೆ ಸಹ ಕಚ್ಚಿತ್ತು. ಅದಕ್ಕೆ ಇಂಜೆಕ್ಷನ್ಗೆ ನಾನು ಅಜ್ಜರ್ಕ ಹಾಸ್ಪಿಟ್ಲಿಗೆ ಬಂದಿದ್ದೆ.
ಜನರಿಗೆ ಕಚ್ಚಿ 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 ಸುಸ್ತಾಗಿ ಒಂದು ಕಡೆಯಲ್ಲಿ ಮಲಗಿತ್ತು. ಜನರು ತುಂಬಾ ಜನರು ನಮಗೆ ಕರೆ ಮಾಡಿದ್ರು. ನಾವು ಇಡೀ ಬಸ್ ಸ್ಟ್ಯಾಂಡ್ ಎಲ್ಲ ಹುಡುಕುವಂತ ವ್ಯಾಪಾರ ಆಗಿತ್ತು. ಆಗ ಒಂದು ಕಡೆ ನೋಡುವಾಗ ನಾರ್ತ್ ಶಾಲೆಯ ಒಳಗೆ ಈ ಯಾತ್ರಿಕರ ಬಸ್ ನಿಂತಿತ್ತು. ಅದರ ಅಡಿಗೆ ಹೋಗಿ ಅವಿತುಕೊಂಡಿತ್ತು. ಯಾಕಂತ ಹೇಳಿದ್ರೆ ಅದು ಅವಿತುಕೊಂಡ ಪರಿಣಾಮ ಅಂತ ಹೇಳಿದ್ರೆ ಸುಸ್ತು ಸುಸ್ತಾಗಿ ಕಚ್ಚಿ ಸುಸ್ತಾಗಿ ಅದು ಅಲ್ಲಿ ಬಿದ್ದಿತ್ತು. ಆವಾಗ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ ಮತ್ತೆ ಮುಖ್ಯವಾಗಿ ಮಾನ್ಯ ಪೌರಾಯುಕ್ತರಾದ ರಾಯಪ್ಪ ಸಾರಿಗೆ ಹೇಳಿದೆ ನಾನು. ಅವರು ಮತ್ತು ಅವರ ಸಿಬ್ಬಂದಿಯವರಾದ ಹೆಲ್ತ್ ಇನ್ಸ್ಪೆಕ್ಟರ್ ಬಂದರು. ಅದರ ನಂತರ ನಮ್ಮ ಯಾರು ಪ್ರಾಣಿದಯ ಸಂಘದವರು ಇದ್ದಾರೆ, ಮಂಜುಳಾ ಕರ್ಕೇರ ಮತ್ತು ಪೃಥ್ವಿ ಅವರನ್ನು ಕರೆಸಿದೆ. ಯಾಕೆಂದ್ರೆ ಮೇಡಮ್ ಹೀಗೆ ಹೀಗೆ ತುಂಬಾ 15 ಜನರಿಗೆ ಕಚ್ಚಿದೆ, ಇದು ನೋಡಿ, ಇದು ನೋಡುವ ಇದಾಗ್ಲೇ ಇದು ಸುಸ್ತಾಗಿ ಬಿದ್ದಿದೆ, ಇದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕಂತ ಹೇಳುವಾಗ ಅವರು ಪಶುವೈದ್ಯರ ಅಲ್ಲಿಯ ಕಂಪೌಂಡರ್ ಲೀಲಾಧರನ್ನು ಕರೆಸಿ ಅದಕ್ಕೆ ಬೇಕಾಗುವಂತ ಚಿಕಿತ್ಸೆಯನ್ನು ಮಾಡಿ ಚುಚ್ಚುಮದ್ದನ್ನು ಕೊಟ್ಟು ಅದನ್ನು ನಗರಸಭೆಯ ಪೌರಾಯುಕ್ತರ ನೇತೃತ್ವದಲ್ಲಿ ನಮ್ಮ ಇಲ್ಲಿ ಕರುವಲ್ಲಿರುವ ಘಟಕಕ್ಕೆ ಅದನ್ನು ಕೊಂಡೊಯ್ಯಲಾಯಿತು. ಯಾಕೆ ಈ ರೀತಿ ಇನ್ನು ಆಗದಾಗೆ ನಗರಸಭೆ ಮತ್ತು ನಮ್ಮ ಪ್ರಾಣಿದಯ ಸಂಘದವರು ಇದಕ್ಕೆ ಸ್ವಲ್ಪ ಇದು ಕೊಡ್ಬೇಕು, ಕಣ್ಣನ್ನು ಹಾಯಿಸ್ಬೇಕಾದಾಗ ಇದರ ಬಗ್ಗೆ ಅದು ಸ್ವಲ್ಪ ಒಳ್ಳೆ ರೀತಿಯಲ್ಲಿ ನೋಡ್ಬೇಕಾದ್ರೆ ನನ್ನ ಒಂದು ಬೇಡಿಕೆ.